ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಿಶನ್ ಪೂಜಾನಿಗೆ ಕಾಯ್ತಾ ಇಷ್ಟೊತ್ತಾದರೂ ಬರಲಿಲ್ಲ, ಫೋನ್ ಮಾಡ್ತೀನಿ ಅನ್ನುವಾಗ ಪೂಜಾ ಬರ್ತಾಳೆ. ಕಿಶನ್ ನಾನು ಬಂದುಬಿಟ್ಟೆ ಅಂತಾಳೆ ಪೂಜಾ. ಫೈನಲಿ ನೀನು ಬಂದಿಲ್ಲ ಅಂತ ಪೂಜಾನ ತಪ್ಕೊಂಡು, ನೀನೇನು ತಲೆ ಕೆಡ್ಸ್ಕೋಬೇಡ, ನಮ್ಮಿಬ್ಬರನ್ನ ಯಾರೂ ಬೇರೆ ಮಾಡೋಕ್ಕೆ ಸಾಧ್ಯ ಇಲ್ಲ, ನಾವು ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀವಿ, ನೀನೇನು ತಲೆ ಕೆಡ್ಸ್ಕೋಬೇಡ ಅಂತಾನೆ ಕಿಶನ್. ನನಗೆ ಯಾವ ಯೋಚನೆಯೂ ಇಲ್ಲ ಕಣೋ, ನಾನು ಆರಾಮಾಗಿದ್ದೀನಿ ಅಂತಾಳೆ ಪೂಜಾ. ಇವಳೇನು ಹೀಗೆ ಹೇಳ್ತಿದ್ದಾಳೆ, ನಾನು ಬೇಜಾರಾಗ್ಬೋದು ಅಂತ ಹೀಗೆಲ್ಲ ಹೇಳ್ತಿದ್ದಾಳೆ ಅನಿಸುತ್ತೆ ಅಂತ ಯೋಚನೆ ಮಾಡಿ, ಬಾ ಕಾರಲ್ಲಿ ಕೂತ್ಕೊ, ನಿನ್ನ ಎಲ್ಲೋ ಕರ್ಕೊಂಡು ಹೋಗಬೇಕು ನಾನು ಅಂತಾನೆ ಕಿಶನ್. ಎಲ್ಲಿಗೆ ಅಂತಾಳೆ ಪೂಜಾ. ಹೇಳ್ತೀನಿ ಬಾ, ನಿನ್ನ ಫೋನ್ ಕೊಡು ಅಂತ ಕಿಶನ್ ಕೇಳ್ತಾನೆ. ಯಾಕೆ ಅಂತಾಳೆ ಪೂಜಾ. ಕೊಡು ಅಂತ ಫೋನ್ ತಗೊಂಡು ಇಬ್ಬರು ಫೋನನ್ನು ಸ್ವಿಚ್ ಆಫ್ ಮಾಡ್ತಾನೆ ಕಿಶನ್. ಕಿಶನ್ ಏನಕ್ಕೆ ಫೋನ್ನ ಸ್ವಿಚ್ ಆಫ್ ಮಾಡ್ತಿದ್ಯಾ ಅಂತಾಳೆ ಪೂಜಾ. ನಮ್ಮನ್ನು ಯಾರೂ ಡಿಸ್ಟರ್ಬ್ ಮಾಡಬಾರ್ದು ಅಂತ, ಫುಲ್ ಡೇ ನಾನು ನೀನು ಜೊತೆಲಿರಬೇಕು, ಅದಕ್ಕೆ ಸ್ವಿಚ್ ಆಫ್ ಮಾಡಿದ್ದು ಅಂತಾನೆ ಕಿಶನ್. ಅಲ್ಲ ಕಿಶನ್, ನಾನು ಮನೇಲಿ ಇನ್ಫಾರ್ಮ್ ಮಾಡದೆ ಬಂದಿದ್ದೀನಿ ಅಂತಾಳೆ ಪೂಜಾ. ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತಾನೆ ಕಿಶನ್. ಹಾಗಲ್ಲ ಕಿಶನ್ ಅಂತಾಳೆ ಪೂಜಾ. ಹಾಗಿದ್ರೆ ಬಾ ನನ್ನ ಜೊತೆ ಅಂತಾನೆ ಕಿಶನ್. ಯಾವ ಕಡೆ ಅಂತನಾದರೂ ಹೇಳು ಅಂತಾಳೆ ಪೂಜಾ. ಸರ್ಪ್ರೈಸ್, ಬಾ ಕೂತ್ಕೊ ಅಂತ ಕಾರಲ್ಲಿ ಕೂರಿಸಿ, ಸಾರಿ ಪೂಜಾ, ನಾನು ನೀನು ಮದುವೆ ಆಗ್ತಿದ್ದೀವಿ, ಎಲ್ಲನೂ ನಿನಗೆ ಹೇಳಬೇಕಾಗಿತ್ತು ಅಂತ ಕಾರಲ್ಲಿ ಕೂತ್ಕೋತಾನೆ ಕಿಶನ್. ಈಚೆ ಭಾಗ್ಯ ಪೂಜಾ ಪೂಜಾ ಅಂತ ಕರೀತಾ ಮಕ್ಕಳತ್ರ ಪೂಜಾ ಚಿಕ್ಕಿನ ನೋಡಿದ್ರಾ ಅಂತ ಕೇಳ್ತಾಳೆ. ಅಮ್ಮ ಒಂದು ನಿಮಿಷ ಅಂತ ಇಬ್ಬರು ಜೇಬಲ್ಲಿ ನೋಡ್ತಾ, ಇಲ್ಲೇ ಇದ್ದರು, ಈಗ ಇಲ್ಲಿ ಕಾಣ್ತಿಲ್ಲ ಅಂತಾರೆ. ಹೌದಾ, ಜೇಬಲ್ಲಿದ್ದಾರಾ ಅಂತ ಕಿವಿನ ಹಿಂಡ್ತಾಳೆ ಭಾಗ್ಯ. ಆಗ ಇಬ್ಬರು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಆಗ ಅಲ್ಲಿಗೆ ಸುಂದ್ರಿ ಬರ್ತಾಳೆ. ಸುಂದ್ರಕ್ಕ, ಪೂಜಾ ಎಲ್ಲಿ ಹೋದ್ಲು ನೋಡಿದ್ರ, ಅವಳಿಗೆ ಒಂದು ಖುಷಿ ವಿಷಯ ಹೇಳಬೇಕು ಅಂತಾಳೆ ಭಾಗ್ಯ. ಏನು ಭಾಗ್ಯ ಅದು ಅಂತಾರೆ ಸುಂದ್ರಿ. ಅಪ್ಪ ಮದುವೆಗೆ ಒಪ್ಕೊಂಡ್ರು ಸುಂದ್ರಕ್ಕ, ಈ ವಿಷಯ ಮೊದಲು ಅವಳಿಗೆ ಹೇಳಬೇಕು, ಎಲ್ಲಿದ್ದಾಳೆ ಇವಳು ಅವಳು ಅಂತಾಳೆ ಭಾಗ್ಯ. ಅಲ್ಲ ಭಾಗ್ಯ, ಅವಳು ನಿನಗೆ ಫೋನ್ ಮಾಡಿಲ್ವಾ ಅಂತಾಳೆ ಸುಂದ್ರಿ. ನನಗೆ ಯಾಕೆ ಫೋನ್ ಮಾಡ್ತಾಳೆ, ಎಲ್ಲಿದ್ದಾಳೆ ಅವಳು ಅಂತಾಳೆ ಭಾಗ್ಯ. ಭಾಗ್ಯ ಅವಳು ಮನೇಲಿಲ್ಲ, ಕಿಶನ್ನ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೋದ್ಲು ಅಂತಾಳೆ ಸುಂದ್ರಿ. ನನಗೇನು ಹೇಳೇ ಇಲ್ಲ ಅಂತಾಳೆ ಭಾಗ್ಯ. ಹೌದು ಭಾಗ್ಯ, ಅವಳು ನಿನಗೆ ಫೋನ್ ಮಾಡಿ ವಿಷಯ ಹೇಳ್ತೀನಿ ಅಂತ ಆಗಲೇ ಹೊರಟೋದ್ಲು ಅಂತಾಳೆ ಸುಂದ್ರಿ. ಅವಳು ಹೋಗಿದ್ದು ಗೊತ್ತಾಗಲಿಲ್ಲ, ಈ ವಿಷಯ ಅವಳಿಗೆ ಗೊತ್ತಾಯ್ತೋ ಇಲ್ವೋ ಅಂತಾಳೆ ಭಾಗ್ಯ. ಅದನ್ನು ನನಗೂ ಗೊತ್ತಿಲ್ಲ, ಅಪ್ಪಂಗೆ ಗೊತ್ತಾದರೆ ಬೈತಾರೆ ಅಂತ ಹಿತ್ಲಿಂದ ಹೋಗ್ತೀನಿ ಅಂತ ಹೋದ್ಲು ಅಂತಾಳೆ ಸುಂದ್ರಿ. ಈಚೆ ಆದಿ ರೂಮಿಗೆ ಬಂದು ಅಲ್ಲಿರೋ ಲೆಟ್ರನ್ನ ನೋಡಿ ತಗೊಂಡು, ಇದ್ಯಾವ ಲೆಟ್ರು, ಇಲ್ಲಿ ಯಾರು ಇಟ್ಟಿದ್ದಾರೆ ಅಂತ ಓಪನ್ ಮಾಡಿ ಅದರಲ್ಲಿ ಪೂಜಾ ನಾನು ಮದುವೆ ಆಗ್ತಾ ಇದ್ದೀವಿ ಅನ್ನೋ ವಿಷಯನ ಓದ್ತಾನೆ. ಈಚೆ ಕಿಶನ್ ಒಂದು ಬಟ್ಟೆ ಅಂಗಡಿಗೆ ಪೂಜಾನ ಕರ್ಕೊಂಡು ಬರ್ತಾನೆ. ಇಲ್ಲಿ ಯಾಕೆ ಬಂದ್ವಿ ಅಂತಾಳೆ ಪೂಜಾ. ನಿನಗೊಂದು ಬಟ್ಟೆ ಕೊಡಿಸ್ಬೇಕು ಅನ್ನಿಸ್ತು ಕರ್ಕೊಂಡು ಬಂದೆ ಅಂತಾನೆ ಕಿಶನ್. ಬಟ್ಟೆನ ಏನು ವಿಶೇಷ ಅಂತ ಪೂಜಾ ಅಂದಾಗ, ಬಟ್ಟೆ ಕೊಡಿಸೋಕೆ ವಿಶೇಷನೇ ಇರಬೇಕು ಅಂತಿದ್ಯಾ, ಸರಿ ಒಂದು ವಿಶೇಷ ಇದೆ, ನೀನು ನನ್ನ ಹುಡುಗಿ ಅನ್ನೋದೇ ವಿಶೇಷ, ಬಾ ಅಂತ ಕಿಶನ್ ಹೋಗ್ತಾನೆ. ಕಿಶನ್ ಒಳಗಡೆ ಬಟ್ಟೆ ಅಂಗಡಿಗೆ ಬಂದು, ಸರ್ ಇದು ಇವರಿಗೆ ಸೆಟ್ಟಾಗುವಂಥ ಮದುವೆ ಹೆಣ್ಣಿನ ಸ್ಯಾರಿ ತೋರಿಸಿ ಅಂತಾನೆ. ಏನು ಹೇಳ್ತಿದ್ಯಾ, ಬ್ರೈಡ್ ಸ್ಯಾರಿನ ಯಾಕೆ ಅಂತಾಳೆ ಪೂಜಾ. ಈಚೆ ನನ್ನ ಈ ಡಿಸಿಷನ್ನಿಂದ ನಿಮಗೆ ಬೇಜಾರಾಗಿದ್ದರೆ ಸಾರಿ ಅನ್ನೋದನ್ನು ಆದಿ ಓದಿ, what the hell, ಇಲ್ಲಿ ಇಷ್ಟೆಲ್ಲ ನಡೀತಿದೆ, ನೀನು ಇದನ್ನು ಮಾಡೋಕೆ ಹೋಗಿದ್ಯಾ, ಡ್ಯಾಮ್ it Kishan ಅಂತ ಹೇಳುವಾಗ ಕನಿಕಾ ಬಂದು ಏನಾಯಿತು ಬ್ರೋ, ಏನು ಲೆಟರ್ ಅಂತ ಲೆಟರ್ನ ಓದ್ತಾಳೆ. ಕಿಶನ್ ಬರೆದಿಟ್ಟಿರೋ ಲೆಟರ್ ಇದು, ಪೂಜಾ ಕಿಶನ್ ಮದುವೆ ಆಗೋಕ್ಕೆ ಹೋಗಿದ್ದಾರಂತೆ ಅಂತಾನೆ ಆದಿ. ಓ ಗಾಡ್, ಮನೆ ಮರ್ಯಾದೆ ತೆಗೆಯೋಕ್ಕೆ ಏನು ಮಾಡಬೇಕು ಎಲ್ಲ ಮಾಡ್ತಿದ್ದಾನೆ ಬ್ರೋ ಅವನು ಅಂತಾಳೆ ಕನಿಕಾ. ಈಚೆ ತಾಂಡವ್ ಲ್ಯಾಪ್ಟಾಪಲ್ಲಿ ಏನೋ ಮಾಡ್ತಾ, ಫೈನಲಿ ಮುಗೀತು ಪ್ಲ್ಯಾನ್, ಏನಾದರೂ ಸಕ್ಸಸ್ಫುಲ್ ಆದರೆ ಈ ತಾಂಡವ್ನ ಯಾರೂ ಹಿಡಿಯೋಕ್ಕಾಗಲ್ಲ ಅಂತ ಹೇಳುವಾಗ ಶ್ರೇಷ್ಠನ ಕರೆದು ಬಾ ಅಂತ ಅವಳನ್ನು ಕೂರಿಸಿ ಲ್ಯಾಪ್ಟಾಪನ್ನು ತೋರಿಸಿ, ನೋಡು ಶ್ರೇಷ್ಠ ಎಲ್ಲನೂ ಪ್ಲ್ಯಾನ್ ಮಾಡಿದ್ದೀನಿ ಅಂತಾನೆ ತಾಂಡವ್. ಪ್ಲ್ಯಾನ್ ಏನೋ ಸಖತ್ತಾಗಿದೆ, but I have a doubt ಅಂತಾಳೆ ಶ್ರೇಷ್ಠ. ಏನು ಡೌಟು ಅಂತಾನೆ ತಾಂಡವ್. ಇನ್ವೆಸ್ಟ್ಮೆಂಟ್ ಸ್ವಲ್ಪ ಹ್ಯೂಜ್ ಬೇಕು ಅನ್ನಿಸ್ತಿದೆ, ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಹೇಗೆ ಮಾಡೋದು, ಇದು ವರ್ಕ್ ಆಗಲ್ಲ ಅನ್ನಿಸ್ತಿದೆ ಅಂತಾಳೆ ಶ್ರೇಷ್ಠ. ಜಸ್ಟ್ ಸ್ಟಾಪ್ it ಶ್ರೇಷ್ಠ, ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ ಪ್ಲ್ಯಾನ್ ಮಾಡಿದ್ದೀನಿ, ಇನಿಷಿಯಲ್ ಸ್ಟೇಜಲ್ಲಿ ನೆಗೆಟಿವ್ ಆಗಿ ಮಾತಾಡ್ತಿದ್ಯಲ್ಲ ಅಂತಾನೆ ತಾಂಡವ್. ನನಗನಿಸಿದ್ದನ್ನು ನಾನು ಹೇಳಿದೆ, ಅದರಲ್ಲಿ ಏನಿದೆ ತಪ್ಪು ಅಂತಾಳೆ ಶ್ರೇಷ್ಠ. ಆ್ಯಸ್ ಎ ವೈಫ್ ನನಗೆ ಸಪೋರ್ಟ್ ಮಾಡಬೇಕು, ನನಗೆ ಕಾನ್ಫಿಡೆನ್ಸ್ ಕೊಡಬೇಕು, ನೋಡು ಕಾನ್ಫಿಡೆನ್ಸ್ ಹಾಳು ಮಾಡ್ತಿದ್ಯಾ, ನಾನು ಇದಕ್ಕೆ ಒಬ್ಬ ಇನ್ವೆಸ್ಟರ್ಸ್ನ ಹುಡುಕೇ ಹುಡುಕ್ತೀನಿ, ಈ ಪ್ಲ್ಯಾನ್ ಸಕ್ಸಸ್ ಆಗೋ ತನಕ ಬಿಡಲ್ಲ, ಆಮೇಲೆ ನಿನ್ನ ಹತ್ರ ಬಂದು ಮಾತಾಡ್ತೀನಿ ಅಂತ ತಾಂಡವ್ ಹೋಗ್ತಾನೆ. ಈಚೆ ಕುಸುಮ, ಅಯ್ಯೋ ಭಾಗ್ಯ ಯಾಕೆ ಟೆನ್ಷನ್ ಮಾಡ್ಕೋತೀಯಾ, ಪೂಜಾಗೊಂದು ಫೋನ್ ಮಾಡು ಅಷ್ಟೇ ಅಂತಾರೆ. ಆಗ ಭಾಗ್ಯ ಪೂಜಾಗೆ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಸುನಂದ ಅವರೇ ನೀವೇನು ವರಿ ಮಾಡಬೇಡಿ, ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿರ್ಬೋದು ಅಂತಾರೆ ಧರ್ಮರಾಜ್. ಆಗ ಆದಿ ಭಾಗ್ಯಂಗೆ ಕಾಲ್ ಮಾಡ್ತಾನೆ. ಹಲೋ ಅಂತಾಳೆ ಭಾಗ್ಯ. ಭಾಗ್ಯ ನಿಮ್ಮನ್ನು ನೀವು ಏನು ಅಂದ್ಕೊಂಡಿದ್ದೀರಾ ಅಂತಾನೆ ಆದಿ. ಯಾಕೆ ಆದಿ ಅವರೇ ಏನಾಯಿತು ಅಂತಾಳೆ ಭಾಗ್ಯ. ಮಾಡೋದೆಲ್ಲ ಮಾಡಿ ಏನಾಯಿತು ಅಂತ ಕೇಳ್ತಿದ್ದೀರಾ, ಈ ತರಹ ಮಾಡೋಕ್ಕೆ ನಿಮಗೇನು ಅನಿಸಲ್ವಾ, ಶೇಮ್ ಆನ್ your ಭಾಗ್ಯ ಅಂತಾನೆ ಆದಿ. ನೋಡಿ ನೀವು ಈಗ ಹೀಗೆ ಕೂಗಾಡಿದರೆ ನನ್ನಿಂದ ಯಾವ ವಿಷಯನೂ ಸಿಗಲ್ಲ, ಮೊದಲು ವಿಷಯ ಏನು ಅಂತ ಹೇಳಿ ಅಂತಾಳೆ ಭಾಗ್ಯ. ನೋಡಿ ನನ್ನ ಪೇಷನ್ಸ್ನ ಚೆಕ್ ಮಾಡಬೇಡಿ, ಕಿಶನ್ನ ಮನೆಗೆ ವಾಪಸ್ ಕಳಿಸಿ ಅಂತಾನೆ ಆದಿ. ಕಿಶನ್ ಎಲ್ಲಿದ್ದಾರೆ ಅಂತಲೇ ನನಗೆ ಗೊತ್ತಿಲ್ಲ, ಕಳಿಸ್ಕೊಡಿ ಅಂದರೆ ಎಲ್ಲಿಂದ ಕಳಿಸ್ಕೊಡ್ಲಿ ನಾನು ಅಂತಾಳೆ ಭಾಗ್ಯ. ಆಗ ಕನ್ನಿಕಾ ಫೋನ್ ತಗೊಂಡು, ಭಾಗ್ಯ ಸ್ಟಾಪ್ this nonsense, ಮದುವೆ ಮಾಡಿಸೋಕೆ ಮಾಡಿಸೋಳಿಗೆ ಮದುವೆ ಗಂಡು ಎಲ್ಲಿದೆ ಅಂತ ಗೊತ್ತಿಲ್ವಾ ಅಂದರೆ ಅದನ್ನು ನಂಬೋಕೆ ನಿನ್ನ ತರಹ ಗೂಬೆ ಅಂದ್ಕೊಂಡಿದ್ಯಾ ನಮ್ಮನ್ನು ನಾವು, ಈ ಮದುವೆಗೆ ಒಪ್ಪಲ್ಲ ಅಂತ ಕಿಶನ್ ಪೂಜೆಗೆ ಕದ್ದು ಮುಚ್ಚಿ ಮದುವೆ ಮಾಡೋಕೆ ಹೊರಟಿದ್ಯಾ ಅಂತಾಳೆ ಕನಿಕಾ. ಮಾತಿನ ಮೇಲೆ ನಿಗಾ ಇರಲಿ ಕನಿಕಾ, ನಾನು ಯಾಕೆ ಅವ್ರಿಗೆ ಕದ್ದು ಮುಚ್ಚಿ ಮದುವೆ ಮಾಡಿಸ್ಲಿ ಅಂತಾಳೆ ಭಾಗ್ಯ. ಈಚೆ ಪೂಜಾ, ಕಿಶನ್ ನಿನ್ನೆ ಕೇಳ್ತಿರೋದು ಯಾಕೆ ಈ ಮದುವೆ ಸೀರೆ ಅಂತ ಅಂತಾಳೆ. ನೀನೇ ತಾನೇ ಮದುವೆ ಹುಡುಗಿ, ನಿನ್ಗಲ್ದೆ ಇನ್ಯಾರಿಗೆ ಕೊಡಿಸ್ಲಿ ನಾನು, ತೋರಿಸಿ ನೀವು ಅಂತಾನೆ ಕಿಶನ್. ಸರಿ ಹಾಗಿದ್ರೆ ಇವಾಗ ಕಾಸ್ಟ್ಲಿ ಸ್ಯಾರಿ ಬೇಡ, ಸಿಂಪಲ್ ಆಗಿರೋದನ್ನು ತಗೋತೀನಿ, ಮದುವೆ ಟೈಮಲ್ಲಿ ತೆಗಿಬೇಕಲ್ಲ ಆವಾಗ ತಗೋತೀನಿ ಅಂತಾಳೆ ಪೂಜಾ. ಪೂಜಾ ಇದನ್ನೇ ಮ್ಯಾರೇಜ್ ಶಾಪಿಂಗ್ ಅಂತ ಅಂದ್ಕೊಂಡ್ಬಿಡು ಅಂತಾನೆ ಕಿಶನ್. ಕಿಶನ್ ಏನು ಹೇಳ್ತಿದ್ಯಾ ನೀನು ಅಂತಾಳೆ ಪೂಜಾ. ಇನ್ನೇನು ಮದುವೆನೇ ಹತ್ತಿರ ಬಂತಲ್ಲ ಅಂತಾನೆ ಕಿಶನ್. ಅಲ್ಲ ಕಿಶನ್, ಮದುವೆ ಸಾರಿಗೆ ಯಾಕೆ ಇಷ್ಟೊಂದು ಅರ್ಜೆಂಟು, ಮದುವೆಗೆ ಇನ್ನೂ ಟೈಮ್ ಇದೆಯಲ್ಲ, ಆವಾಗ ತಗೊಂಡ್ರಾಯ್ತು ಅಂತಾಳೆ ಪೂಜಾ. ನಾನೇ ಸೆಲೆಕ್ಟ್ ಮಾಡ್ತೀನಿ ಅಂತ ಒಂದು ಸೀರೆನ ತೋರಿಸ್ತಾನೆ. ಪೂಜಾ ಇದು ಅಂತಾನೆ ಕಿಶನ್. ಇದೇ ಇರಲಿ ನನಗೆ, ಇದೇ ಇಷ್ಟ ಆಯಿತು ಅಂತಾಳೆ ಪೂಜಾ. ಇದೇ ಕೊಡಿ ಅಂತಾನೆ ಕಿಶನ್. ನಿನ್ನ ನೀನು ನನಗೆ ಗಿಫ್ಟ್ ಕೊಟ್ಟರೆ ಸಾಕಾ, ನಾನು ಕೊಡೋದು ಬೇಡವಾ, ನಾನು ನಿನಗೆ ಪಂಚೆ ಶರ್ಟ್ ಕೊಡಿಸ್ತೀನಿ ಅಂತಾಳೆ ಪೂಜಾ. ನೋಡು, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಲ್ಲನೂ ಕೂಡಿ ಬರ್ತಿದೆ ಅಂತಾನೆ ಕಿಶನ್. ಏನು ಕೂಡಿ ಬರ್ತಿದೆ ಅಂತಾಳೆ ಪೂಜಾ. ನಾನು ನಮ್ಮ ಜೋಡಿ ಬಗ್ಗೆ ಮಾತಾಡಿದ್ದು, ಬಾ ಪಂಚೆ ಶರ್ಟ್ ಕೊಡಿಸೋಣಂತೆ ಅಂತಾನೆ ಕಿಶನ್. ಈ ಕನಿಕಾ, ಏಯ್ ಎಲ್ಲಿ ನೋಡು ಕಿಶನ್, ಆದಿ ಬ್ರೋಗೆ ಇಲ್ಲಿ ಲೆಟರ್ ಬರೆದಿಟ್ಟು ಹೋಗಿದ್ದಾನೆ ಅಂತಾಳೆ. ಲೆಟರಾ ಅಂತಾಳೆ ಭಾಗ್ಯ. ನೋಡಿ ಭಾಗ್ಯ, ಮರ್ಯಾದೆಯಿಂದ ನನ್ನ ತಮ್ಮನ ಕಳಿಸ್ಕೊಡಿ, ಈ ರೀತಿ ಕದ್ದು ಮುಚ್ಚಿ ಮದುವೆ ಆಗೋ ನಾಟಕ ನನ್ನ ಹತ್ರ ಬೇಡ ಅಂತಾನೆ ಆದಿ. ನೋಡಿ ಆದಿಯವರೇ, ನನಗೆ ಇದು ಯಾವ ವಿಷಯನೂ ಗೊತ್ತಿಲ್ಲ, ಈ ಮದುವೆ ಲೆಟರ್ ಇವೆಲ್ಲ ನೀವು ಹೇಳಿದ ಮೇಲೇ ಗೊತ್ತಾಗ್ತಿರೋದು. ಪೂಜಾ ಸುಂದ್ರಕ್ಕನ ಹತ್ರ ಕಿಶನ್ನ ಭೇಟಿಯಾಗೋಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ದಾಳೆ ಅಷ್ಟೇ, ಆ ವಿಷಯ ನಮಗೆ ಗೊತ್ತಿರಲಿಲ್ಲ ಅಂತಾಳೆ ಭಾಗ್ಯ. ಅಂತೂ ತೋರಿಸ್ಬಿಟ್ಟಿಯಲ್ಲ ನಿನ್ನ ಬುದ್ಧಿನ, ನನ್ನ ಡ್ಯಾಡ್ ನಿನ್ನ ಎಷ್ಟು ತುಂಬ ನಂಬಿದ್ರು ಭಾಗ್ಯ, ಹೊಗಳ್ತಿದ್ರು, ಇವಾಗ ಗೊತ್ತಾಯಿತು ನಿನ್ನ ಬುದ್ಧಿ, ಸ್ವಂತ ತಂಗಿನೇ ಓಡಿ ಹೋಗಿ ಮದುವೆ ಆಗುವಂತ ಹೇಳಿದ್ಯಲ್ಲ ಅಂತಾಳೆ ಕನಿಕಾ. ಮಾತಿನ ಮೇಲೆ ನಿಗಾ ಇರಲಿ ಅಂತಾಳೆ ಭಾಗ್ಯ. ನೋಡಿ ಭಾಗ್ಯ, ನೀವು ಈ ಥರ ಎಲ್ಲ ಮಾಡಿದರೆ ನಿಮ್ಮ ತಂಗಿ ನಾವು ಒಪ್ಕೋತೀವಿ, ನಮ್ಮ ಮನೆ ಸೊಸೆಯಾಗಿ ಮಾಡ್ಕೋತೀವಿ ಅಂತ ಅಂದ್ಕೋಬೇಡಿ. ಅದೇನಾದರೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡಲ್ಲ. I challenge you, this marriage is not going to happen ಅಂತ ಕಾಲ್ ಕಟ್ ಮಾಡ್ತಾನೆ ಆದಿ. ಭಾಗ್ಯ ಕುಸ್ತು ಕೂರ್ತಾಳೆ. ಏನಾಯ್ತಮ್ಮ ಭಾಗ್ಯ ಅಂತ ಎಲ್ಲರೂ ಕೇಳ್ತಾರೆ. ಮಾವ, ಪೂಜಾ ಕಿಶನ್ ಮದುವೆ ಆಗೋಕ್ಕೆ ಹೋಗಿದಾರಂತೆ ಅಂತಾಳೆ ಭಾಗ್ಯ. ಏನೇ ಹೇಳ್ತಿದ್ಯಾ ಅಂತಾರೆ ಸುನಂದ. ಹೌದಮ್ಮ, ಕಿಶನ್ ಮನೇಲಿ ಲೆಟರ್ ಬರೆದಿಟ್ಟಿದ್ದಾರಂತೆ, ಪೂಜಾನು ನಾನು ಮದುವೆ ಆಗ್ತಿದ್ದೀವಿ ಅಂತ, ಅದಕ್ಕೆ ಆದಿಯವರು ಫೋನ್ ಮಾಡಿ ನಾನೇ ಎಲ್ಲದಕ್ಕೂ ಕಾರಣ ಅಂತಿದ್ದಾರೆ ಅಂತಾಳೆ ಭಾಗ್ಯ. ಅಯ್ಯೋ ದೇವರೇ, ಏನು ಬಂದಿರೋದು ಈ ಹುಡುಗಿಗೆ, ಎಲ್ಲರೂ ಒಪ್ಪಿದ್ರು ತಾನೇ, ನಾವೆಲ್ಲ ಒಪ್ಪಿಲ್ಲ ಅಂತ ಓಡಿ ಹೋಗಿ ಮದುವೆ ಆಗೋಕ್ಕೆ ಹೊರಟಿದ್ದಾಳೆ. ಅಯ್ಯೋ ದೇವರೇ, ಮನೆ ಮರ್ಯಾದೆ ಹಾಳು ಮಾಡಿದ್ಲು ಅಂತ ಸುನಂದ ತಲೆ ಚಚ್ಚಿಕೊಳ್ತಾ ಅಳ್ತಾರೆ. ಈಚೆ ಪೂಜಾ ಆಚೆ ನಿಂತಿರುವಾಗ ಕಿಶನ್ ಯಾರಿಗೋ ಫೋನ್ ಮಾಡಿ ಎಲ್ಲ ರೆಡಿ ಇದೆ ತಾನೇ, ಏನೂ ಪ್ರಾಬ್ಲಮ್ ಇಲ್ಲ ತಾನೇ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹೊರಡ್ತೀವಿ ಅನ್ನುವಾಗ ಆದಿ ಕಾಲ್ ಬರುತ್ತೆ. ಕಾಲ್ನ ಕಟ್ ಮಾಡ್ತಾನೆ Kishan. Idiot Kishan call cut ಮಾಡ್ತಿದ್ದಾನೆ ಅಂತಾನೆ ಆದಿ. ಬೇಕು ಬೇಕು ಅಂತಲೇ ಮಾಡ್ತಿದ್ದಾನೆ, ಇನ್ನೊಂದು ಸಲ ಕಾಲ್ ಮಾಡು ಅಂತಾಳೆ ಕನಿಕಾ. ಆಗ ಆದಿ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಏನು ಮಾಡೋದು ಬ್ರೋ ಇವಾಗ ಅಂತಾಳೆ ಕನಿಕಾ. ಈಚೆ ಪೂಜಾ ಕಿಶನ್ ಅಂತಾಳೆ. ಏನಾಯಿತು ಪೂಜಾ ಅಂತಾನೆ ಕಿಶನ್. ಅದನ್ನು ನಾನು ನಿನಗೆ ಕೇಳಬೇಕು ಅಲ್ಲ, ಯಾರಿಗೋ ಕಾಲ್ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತಿದ್ದೆ, ಏನು ವಿಷಯ ಅಂತಾಳೆ ಪೂಜಾ. ಸರ್ಪ್ರೈಸ್ ಅಂತ ಹೇಳಿದ್ನಲ್ಲ, ಅದನ್ನೇ ರೆಡಿ ಮಾಡ್ಕೊಳ್ಳೋಕೆ ಹೇಳ್ತಿದ್ದೆ, ಏನೂ ಕೇಳಬೇಡ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ ಅಂತಾನೆ ಕಿಶನ್. ಆಗ ಪೂಜಾ ಅವನ ಕೈ ಹಿಡ್ಕೊಂಡು, ತುಂಬಾ ನಂಬಿಕೆ ಇದೆ, ಅದಕ್ಕೆ ತಾನೇ ನೀನು ಹೇಳಿದ ತಕ್ಷಣ ನಿನ್ನ ಮೀಟ್ ಮಾಡೋಕ್ಕೆ ಬಂದಿದ್ದು, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನೋ ಅದಕ್ಕಿಂತ ಜಾಸ್ತಿ ನಾನು ನಿನ್ನ ನಂಬ್ತೀನಿ ಅಂತಾಳೆ ಪೂಜಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.